ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ರೋಹಿತ್ ಶರ್ಮಾ ದಿಡೀರನೆ ದೊಡ್ಡ ಘೋಷಣೆ ಮಾಡಿದಾರೆ ಅಂತ ಹೇಳ್ಬೇಕು. IPL ನಡುವೆ ದೊಡ್ಡ ಘೋಷಣೆ ಮಾಡ್ರ ಅಂತ ಹೇಳ್ಬೇಕು. ಇದರಿಂದ RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಇದೆ ಅಂತ ಹೇಳ್ಬೇಕು, ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಏನು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು, ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು ಗೊತ್ತಿರ್ಬೋದು ರೋಹಿತ್ ಶರ್ಮಾ ಅವ್ರನ್ನ ಯಾವ ರೀತಿ ಮುಂಬೈ ಫ್ರಾಂಚೈಸ್ ತಂಡ ಆಟ ಆಡಿಸಿದೆ ಅಂತ ಕ್ಯಾಪ್ಟನ್ಸಿಂದ ಇಳಿಸಿದ್ರು, ಅದು ಕೂಡ ಅವ್ರಿಗೆ ಹೇಳ್ದಂಗೆ ಇಳಿಸಿದ್ರು ಅಂತ ಹೇಳಬೇಕು. ಅದು ಕೂಡ ಪ್ರೆಸೆಂಟ್ ಇಂಡಿಯನ್ ಕ್ಯಾಪ್ಟನ್ ಯಾರ್ಯಾರ IPL, ಅದು ಕೂಡ ಎಲ್ಲೋ ಬೇರೆ ಹೋಗಿ ಪ್ರೀಮಿಯರ್ ಲೀಗ್ ಆಡಿದ್ರೆ ಇಂಡಿಯನ್ ಪ್ರೀಮಿಯರ್ ಲೀಗಲ್ಲೇ ಇವರು ಈ ರೀತಿ ರೋಹಿತ್ ಶರ್ಮಾನ ಆಟ ಆಡಿಸಿದ್ರು ಅಂತ ಹೇಳ್ಬೇಕು. ಕ್ಯಾಪ್ಟನ್ಸಿಂದ ಇಳಿಸಿ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿ ಕೊಟ್ಟು ಈಗ ಅವ್ರು ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅನ್ನೋದು ಗೊತ್ತಿರ್ಬೋದು. ರೋಹಿತ್ ಶರ್ಮಾ ಅವ್ರನ್ನ ಕ್ಯಾಪ್ಟನ್ಸಿಂದ ಡೌನ್ ಮಾಡಿದ ನಂತರ ಮುಂಬೈ ಫ್ರಾಂಚೈಸಿಗೆ ದೊಡ್ಡ ಹೊಡೆತ ಬಿತ್ತು ತಪ್ಪಾಗ ಅಂತ ಹೇಳಬೇಕು. ಅದು ಫ್ಯಾನ್ಸ್ಗಳಿಂದ ಆಗಿರ್ಬೋದು, ಮತ್ತೆ ಅವರಿಗೆ ಯಾವ ಪೊಸಿಷನ್ ಇದೆ ಅಂತ ಗೊತ್ತಾಗುತ್ತೆ ಅಂತ ಹೇಳಬೇಕು. ನಮ್ಮ ತಂಡ ಏನು ಮೇಲಿದೆ, ನಮ್ಮ ತಂಡ ಅಲ್ಲೇ ಇದೆ ಅಂತ ಹೇಳಬೇಕು. ರೋಹಿತ್ ಶರ್ಮಾ ಅವರಿಂದ ಈಗ ದಿಢೀರೊಂದು ದೊಡ್ಡ ಘೋಷಣೆ, ಅದೇನಪ್ಪ ಅನ್ನೋದಾಯ್ತು ಅಂತಾರೆ ಗುರು, ರೋಹಿತ್ ಶರ್ಮಾ ಅವರು ಮುಂಬೈ ತಂಡವನ್ನು ಕೈ ಬಿಡಲು ಸಿದ್ಧ ಆಗಿದ್ದಾರೆ ಅಂತ ಹೇಳಬೇಕು. ಅಂದ್ರೆ ಈ ವರ್ಷ ಅಲ್ಲ, ಅವರು ಮುಂದಿನ ವರ್ಷದ ಮೆಗಾ ಆಕ್ಷನ್ಗೆ ರೋಹಿತ್ ಶರ್ಮಾ ಅವರು ಬರ್ತಾರೆ ಅಂತ ಹೇಳಬೇಕು. ಇದು ಅಪ್ಡೇಟ್ ಬಂದಿದೆ, ಅಫಿಷಿಯಲ್ ಆಗಿ ಅಪ್ಡೇಟ್, ಇದು ಕನ್ಫರ್ಮ್ ಆಗಿದೆ ಅಂತ ಹೇಳಬೇಕು. ರೋಹಿತ್ ಶರ್ಮಾ ಅವರು ಈ ವರ್ಷ ಕಡೆ ವರ್ಷ ಮುಂಬೈ ತಂಡಕ್ಕೆ ಅಂತ ಹೇಳಬೇಕು. ಇನ್ನು ಮುಂದಿನ ವರ್ಷಕ್ಕೆ ಅವರು ಬೇರೆ ತಂಡಕ್ಕೆ ಆಡ್ತಾರೆ ಅಂತ ಹೇಳಬೇಕು. ಯಾರ್ಯಾರು ಕ್ಯಾಪ್ಟನ್ನ ಹುಡುಕ್ತಿದ್ದಾರೆ, ಯಾರ್ಯಾರು ಓಪನರ್ನ ಹುಡುಕ್ತಿದ್ದಾರೆ, ಯಾವ್ಯಾವ ತಂಡಗಳು ಅವೆಲ್ಲ ರೋಹಿತ್ ಶರ್ಮಾ ಮೇಲೆ ಕಣ್ಣಿಕ್ತಾರೆ ಅಂತ ಹೇಳಬೇಕು. ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ಅಂತ ಹೇಳ್ತೀನಿ. ನಮ್ಮ RCB ತಂಡ ಪಿಕ್ ಮಾಡಲಿ ಅಂತ ಬಯಸೋಣ ಗುರು. RCB ತಂಡ ಏನಾರ ರೋಹಿತ್ ಶರ್ಮಾ ಪಿಕ್ ಮಾಡಲ್ಲ ಅಂದ್ರೆ ಇನ್ನೂ ಕೂಡ ಆಕ್ರೋಶಕ್ಕೆ ಒಳಗಾಗ್ತಾರೆ ಅಂತ ಹೇಳ್ತೀನಿ ಗುರು. ರೋಹಿತ್ ಶರ್ಮಾನ RCB ತಂಡ ಪಿಕ್ ಮಾಡೋ ಸಾಧ್ಯತೆಯೂ ಕೂಡ ಇದೆ ಅಂತ ಹೇಳಬೇಕು. RCB ತಂಡ ಮುಂದಿನ ವರ್ಷಕ್ಕೆ ಕ್ಯಾಮರನ್ ಗ್ರೀನ್ ಅವರು ಬಿಟ್ಟೇ ಬಿಡ್ತಾರೆ ಅಂತ ಹೇಳಬೇಕು. ಇಟ್ಕೊಳ್ಳೋದು ಯಾಕಂದ್ರೆ ಮೆಗಾ ಆಕ್ಷನಿಂದ ಅವರು ಕೂಡ ಬಿಡ್ತಾರೆ ಅಂತ ಹೇಳಬೇಕು. ಮತ್ತು ಅಲ್ಮೇರಿ ಜೋಸಫ್ನ ಬಿಡ್ತಾರೆ ಅಂತ ಹೇಳಬೇಕು. ಇವರಿಬ್ಬರನ್ನ ಬಿಡ್ತು ಅಂತಂದ್ರೆ RCB ತಂಡಕ್ಕೆ ಅಲ್ಲೇ 28 ಕೋಟಿ ಬರುತ್ತೆ ಅಂತ ಹೇಳ್ಬೇಕು. ಇನ್ನೂ ಕೂಡ ಸುಮಾರು ಜನ ಪ್ಲೇಯರ್ಸ್ಗಳು ಎಲ್ಲರೂ ಬಿಡ್ತಾರೆ ಅಂತ ಹೇಳ್ಬೇಕು. 4 ಜನ ಇಟ್ಕೊಂಡ್ಬಿಟ್ಟು ಎಲ್ಲನೂ ಬಿಡ್ತಾರೆ ಅಂತ ಹೇಳ್ಬೇಕು. RCB ತಂಡ, RCB ತಂಡಕ್ಕೆ ದುಡ್ಡು ಇರುತ್ತೆ ಅಂತ ಹೇಳಬೇಕು. ಎಲ್ಲರನ್ನೂ ಕರ್ಕೊಳ್ಳೋದು ರೋಹಿತ್ ಶರ್ಮಾ ಅವರು ಹಬ್ಬ ಕರ್ಕೊತು ಕ್ಯಾಪ್ಟನ್ಸಿ ಅಂದಾಯ್ತು ಅಂದರೆ ನಾವು ಬೌಲರ್ಸ್ಗಳಲ್ಲಿ ಇರೋರೇ ಸಾಕು. RCB ತಂಡ ಇನ್ನು ಏನು ಕೋಟಿ ಕೋಟಿ ಬೌಲರ್ಸ್ ಕರ್ಕೋಬಾರ್ದು. RCB ತಂಡ ಈಗ ಈ ವರ್ಷ ಮಿಂತಿರೋದೆಲ್ಲ IPL ಯಾರಪ್ಪ ಅಂತಾರೆ, ಲಕ್ಷ ಲಕ್ಷದ ಆಟಗಾರ ಮಿಂತಿರೋದು ಅಂತ ಹೇಳಬೇಕು. ಅಂತ ಆಟಗಾರನ RCB ತಂಡ ಪಿಕ್ ಮಾಡಬೇಕು. ನಮ್ಮ RCB ತಂಡ ಮುಂದಿನ ವರ್ಷ ರೋಹಿತ್ ಶರ್ಮಾ ಆಕ್ಷನ್ಗೆ ಕನ್ಫರ್ಮ್ ಆಗಿ ಬರ್ತಾರೆ ಅಂತ ಹೇಳ್ಬೇಕು. ರೋಹಿತ್ ಶರ್ಮಾ ಪಿಕ್ ಮಾಡಿ ಅಂತ ಬಯಸೋಣ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಾಣಿಸೋ ಕಮೆಂಟ್ ಮಾಡಿ. ಒಟ್ಟಾರೆ ರೋಹಿತ್ ಶರ್ಮಾ ಮುಂದಿನ ವರ್ಷ ಮುಂಬೈ ತಂಡಕ್ಕೆ ಆಡೋದಿಲ್ಲ ಗುರು, ಯಾವ ತಂಡಕ್ಕಾರ ಆಡ್ಬೋದು ಗುರು.